Vijayendra ಬೆನ್ನಲ್ಲೇ ದೆಹಲಿಗೆ ತೆರಳಲಿರುವ ಯತ್ನಾಳ್. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಈಗಾಗಲೇ ದೆಹಲಿಗೆ ತೆರಳಿದ್ದಾರೆ. ಅವರ ಬೆನ್ನಲ್ಲೇ ಇದೀಗ ಶಾಸಕ ಯತ್ನಾಳ್ ಅವರು ಕೂಡ ದೆಹಲಿಗೆ ಹೋಗೋದಕ್ಕೆ ನಿರ್ಧರಿಸಿದ್ದಾರೆ. ಡಿಸೆಂಬರ್ 2ರಂದು ದೆಹಲಿಗೆ ತೆರಳಲಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಡಿಸೆಂಬರ್ 2ರಂದು ಬೆಳಗ್ಗೆ ಹುಬ್ಬಳ್ಳಿಯಿಂದ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಅಲ್ಲಿ ಹೋಗಿ ಬಿಜೆಪಿ ವರಿಷ್ಠರನ್ನ ಭೇಟಿಯಾಗೋದಕ್ಕೆ ಯತ್ನಾಳ್ ಯತ್ನಿಸಲಿದ್ದಾರೆ. ಯತ್ನಾಳ್ ಜೊತೆಗೆ ಮಿತ್ರಕೂಟದ ನಾಯಕರೂ ಕೂಡ ತೆರಳಲಿದ್ದಾರೆ. ಡಿಸೆಂಬರ್ 3ರಂದು ಜೆಪಿಸಿ ಅಧ್ಯಕ್ಷ ಜಗದಾಂಬಿಕಾ ಪಾಲ್ ಭೇಟಿ, ವಕ್ಫ್ ವಿರುದ್ಧ ಅಭಿಯಾನದ ವರದಿಯನ್ನ ಯತ್ನಾಳ್ ಸಲ್ಲಿಸಲಿದ್ದಾರೆ. ಇನ್ನು ಡಿಸೆಂಬರ್ 2ರಂದು ಸುಪ್ರೀಂನಲ್ಲಿ ಸಕ್ಕರೆ ಕಾರ್ಖಾನೆ ಅರ್ಜಿ ವಿಚಾರಣೆ ಇದೆ. ಚಿಂಚೋಳಿಯಲ್ಲಿರುವಂತಹ ಯತ್ನಾಳ್ ಒಡೆತನದ ಸಕ್ಕರೆ ಕಾರ್ಖಾನೆ ಕುರಿತ ಅರ್ಜಿ ವಿಚಾರಣೆ ನಡೆಯುತ್ತೆ ಡಿಸೆಂಬರ್ 2. ಅದರ ನಿಮಿತ್ತ ಹಾಗೇನೆ ಬಿಜೆಪಿ ವರಿಷ್ಠರನ್ನ ಭೇಟಿಯಾಗಿ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ವಿಚಾರಗಳ ಬಗ್ಗೆ ಅವರಿಗೆ ವರದಿಯನ್ನು ಸಲ್ಲಿಸಲಿದ್ದಾರೆ. ಈಗಾಗಲೇ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ಅಂಡ್ ಬಣ ಅಭಿಯಾನವನ್ನ ಆರಂಭಿಸಿದೆ. ಅದರ ಒಂದು ರಿಪೋರ್ಟ್ ಅನ್ನ ಕೂಡ ಕೊಡಲಿದ್ದಾರೆ. ಬಿಜೆಪಿ ಪಾಳಯದಲ್ಲಿ ಬಣ ಬಡಿದಾಟ ಹೇಗೆ ನಡೀತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಈಗಾಗಲೇ ಯತ್ನಾಳ್ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅದು ನಿಲ್ಲುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಕಾಂಗ್ರೆಸ್ ವಿರುದ್ಧ ಹೋರಾಡಬೇಕಾದಂತಹ ಯತ್ನಾಳ್ ಸ್ವಪಕ್ಷದ ನಾಯಕರ ವಿರುದ್ಧವೇ ಕಿಡಿಕಾರ್ತಾ ಇರುವುದು ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಅನ್ನ ಮಾಡಲಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ವಿಜಯೇಂದ್ರ ಬಣದ ನಾಯಕರು ಮಾತನಾಡಿದ್ದಾರೆ. ನಡ್ಡಾ ಅವರನ್ನ ಭೇಟಿಯಾಗಿದ್ರು ವಿಜಯೇಂದ್ರ ಅವರು ದೆಹಲಿಯಲ್ಲಿ ಇದ್ದಾರೆ. ಅವರ ಬೆನ್ನಲ್ಲೇ ಇದೀಗ ಯತ್ನಾಳ್ ಭೇಟಿ ಕೂಡ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಈ ಬಣಬಡಿದಾಟ ಮತ್ತೆ ಯಾವ ಹಂತಕ್ಕೆ ಹೋಗುತ್ತೆ ಬಿಜೆಪಿ ಪಾಳೆಯದಲ್ಲಿ ಅನ್ನೋದನ್ನ ಕಾದ್ ನೋಡಬೇಕಿದೆ. ಯತ್ನಾಳ್ ಉಚ್ಚಾಟನೆಯ ವಿಚಾರವೂ ಕೂಡ ಜೋರಾಗಿ ಕೇಳಿ ಬರ್ತಾ ಇದೆ. ಅವರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಅಂತ. ಇನ್ನು ಶಾಸಕ ಯತ್ನಾಳ್ ಅವರ ಜೊತೆಗೆ ನಮ್ಮ ಪ್ರತಿನಿಧಿ ರವಿ ಮೂಕಿ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಈಗ ನಾಳೆ ಒಂದು ಬೆಳಗಾವಿಯಲ್ಲಿ ಸಭೆ ಆಗ್ತಾ ಇದೆ ಅಂತ ಏನು ವಿಶೇಷತೆ ಇರುತ್ತೆ ಸರ್, ಯಾವ ತರ ಇರುತ್ತೆ?
ಏನೂ ಇಲ್ಲ ಸರ, ನಮ್ದು ಇರುವುದು ವಕ್ಫ್ ಹೋರಾಟ ಅಟ್ಟೆ. ನಮ್ದು ಯಾರ ವಿರುದ್ಧ ಹೋರಾಟ ಇಲ್ಲ, ಏನೂ ಇಲ್ಲ. ನಮ್ಮ ಗುರಿ ಇಡೀ ರಾಜ್ಯದಲ್ಲಿ ಏನು ಸುಮಾರು 1.5 ಲಕ್ಷ ಎಕರೆ ಅಂತ ಹೇಳ್ತಾರೆ. ಆ ವಕ್ಫ್ ಸಲುವಾಗಿ ಈಗಾಗಲೇ ಕೇಂದ್ರ ಸರ್ಕಾರ ಪಾರ್ಲಿಮೆಂಟ್ನಲ್ಲಿ ತಿದ್ದುಪಡಿ ಅಂತ ತೊಗೊಂಡು ಬಂದಿದೆ. 44 ಅಮೆಂಡ್ಮೆಂಟ್ ಅದಾವೆ. ಇವತ್ತು ಆ ಬಿಲ್ ಪಾಸ್ ಆಗಬೇಕು. ಆ ಬಿಲ್ಲಿಗೆ ಪೂರಕವಾಗಿ ನಮ್ಮ ಸಮಿತಿಯಿಂದ ಏನೇನು ಸಲಹೆ ಕೊಡಬೇಕು. ನಾಳೆ ನಾವೆಲ್ಲ ಪ್ರತಾಪ್ ಸಿಂಹರು, ನಾವು ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಅರವಿಂದ್ ಲಿಂಬಾವಳಿ ಅವರು, ಕುಮಾರ್ ಬಂಗಾರಪ್ಪನವರು, GM Siddesh ಅವರು ಹಾಗೂ ಚಂದ್ರಪ್ಪ ನಮ್ಮ ಇದರ MLA ಅವರು, ನಮ್ಮ ಹರೀಶ್ ಅವರು ಎಲ್ಲರೂ ಕೂಡಿ ನಾವು ದಿಲ್ಲಿಗೆ ಹೋಗ್ತಾ ಇದ್ದೀವಿ. 2ನೇ ತಾರೀಕಿಗೆ ಹೋಗಿ ವಕಫದ ಬಗ್ಗೆ ಒಂದು ಇಂಟೀರಿಯಮ್ ರಿಪೋರ್ಟ್ ಕೊಡ್ತೀವಿ ನಾವು. ಅಂದರೆ ಈಗ ನಾವು ಪ್ರವಾಸ ಮಾಡಿದ್ದು ಕಲ್ಯಾಣ ಕರ್ನಾಟಕದಲ್ಲಿ, ಇವತ್ತು ನಾವು ಪ್ರವಾಸ ಮಾಡೋಕ್ಕಿದ್ದು ಕಿತ್ತೂರು ಕರ್ನಾಟಕದಲ್ಲಿ. ಇವೆರಡೂ ಭಾಗದಲ್ಲಿ ಮೇಜರ್ ವಕಫದ ಅಫೆಕ್ಟೆಡ್ ಏರಿಯಾ ಇದೆ. ಇದ್ರದ್ದು ಒಂದು ಇಂಟೀರಿಯರ್ ರಿಪೋರ್ಟ್ ಕೊಡ್ತೀವಿ. ಮುಂದೆ ನಾವು ಇಲ್ಲಿಂದ ಮಧ್ಯ ಕರ್ನಾಟಕ, ಆ ಕಡೆ ದಕ್ಷಿಣ ಕರ್ನಾಟಕ ಪ್ರವಾಸ ಮಾಡ್ತೀವಿ.
ಇಡೀ ರಾಜ್ಯದಲ್ಲಿ ಎಸ್ಪೆಷಲಿ ವಕ್ಫ್ ಬಗ್ಗೆ ಮೊದಲ ಧ್ವನಿ ಎತ್ತಿ ತುಂಬಾನೇ ಒಳ್ಳೆ ರೀತಿ ಎಲ್ಲರಿಗೂ ಕೂಡ ಅನುಕೂಲಕರವಾದ ಒಂದು ವಾತಾವರಣ ಮತ್ತು ಪ್ರತಿಭಟನೆಗೆ ಇಳಿದಿದ್ರಿ. ಆದರೆ ಇದರ ಒಂದು ವಿಚಾರದಲ್ಲಿ ಎರಡು ಬಣಗಳಾಗಿರುವಂತದ್ದು ಸಾಕಷ್ಟು ಗೊಂದಲಗಳಿಗೆ ಕಾರಣವಾಗಿದೆ ಬಿಜೆಪಿ ಕಾರ್ಯಕರ್ತರು.
ಸರ್, ನಾವು ಬಣ ಅನ್ನೋದಿಲ್ಲ, ನಾವು ಭಾರತೀಯ ಜನತಾ ಪಾರ್ಟಿ ಪರವಾಗಿನೇ ಮಾಡ್ಲಕತ್ತೀವಿ. ನಾವು ನಮ್ಮ ಹೋರಾಟವನ್ನು ಇವತ್ತು ನಮ್ಮ ಎಲ್ಲ ಮುಖಂಡರು, ಸಂಸದರು ಬಂದಾರೆ, ಶಾಸಕರುಗಳು ಬಂದಾರೆ, ಪ್ರಹ್ಲಾದ್ ಜೋಶಿಯವ್ರು ಭೇಟಿಯಾಗ್ಯಾರೆ. ನಮ್ಮ ಇದಕ್ಕೆ ಬಂದು ಶೋಭಾ ಕರಂದ್ಲಾಜೆ 4 ದಿವಸ ಅಹೋರಾತ್ರಿ ಧರಣಿ ಮಾಡ್ಯಾರೆ. ನಮ್ಮ ಪಾರ್ಲಿಮೆಂಟ್ ಜಾಯಿಂಟ್ ಕಮಿಟಿ ಚೇರ್ಮನ್ ಬಿಜಾಪುರಕ್ಕೆ ಬಂದು ನಮ್ಮ ಹೋರಾಟದ ಭಾವನೆಗಳನ್ನು ತಿಳ್ಕೊಂಡಾರೆ. ಅದಕ್ಕೆ ನಮ್ಮ ಹೋರಾಟ ಇದೆ. ಯಾರ ವಿರುದ್ಧ ನಾವೇನು ಯತ್ನಾಳ್ ಸಲುವಾಗಿ ಏನು ವೈಭವೀಕರಣ ಮಾಡ್ಲಕ್ಕೆ ನಾವು ಯಾವ ರ್ಯಾಲಿ ಮಾಡ್ತಾ ಇಲ್ಲ, ಸಂಖ್ಯೆ ತೋರಿಸಿ ನಮ್ಮ ಶಕ್ತಿ ತೋರಿಸ್ತಾ ಇಲ್ಲ. ನಮ್ಮ ಹೋರಾಟ, ನಮ್ಮ ಎಲ್ಲ ಟೀಮ್ ಹೋರಾಟ ಬರೇ ವಕಫ್.
ಇದನ್ನು ಹೊರತುಪಡಿಸಿ ಸರ್, ಈಗಾಗಲೇ ತಾವು ಸ್ಪಷ್ಟೀಕರಣ ಕೊಟ್ಟಿದ್ದೀರಿ ಬಸವಣ್ಣನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದರೆ ಅದು ಒಂದು ಲೈನ್ ತಮ್ಮ ಹೆಸರಲ್ಲಿನೇ ಬಸವಣ್ಣ ಅಂತ ಇರುವಂತದ್ದು ಮತ್ತು ಅವರ ಪಕ್ಕ ಅನುಯಾಯಿಯಾಗಿದ್ದಂಥವ್ರು. ಆದರೆ ನೀವು ಒಂದು ಮಾತನಾಡಿದ ಮಾತನ್ನ ಇಟ್ಕೊಂಡು ಸಾಕಷ್ಟು ಪ್ರಮಾಣದಲ್ಲಿ ಟೀಕಾ ಪ್ರಹಾರಗಳು ಶುರುವಾಗ್ತಾ ಇದೆ.
ನಡೀತಾವ್ರಿ. ಒಮ್ಮೆ ಚರ್ಚೆ ಆಗ್ಬೇಕಾಗ್ತೈತೆ. ಒಮ್ಮೊಮ್ಮೆ ಯಾವುದೇ ಒಂದು ವಿಷಯ ಮುಚ್ಚಿಟ್ಟಿರ್ತಾರಲ್ಲ, ಅದು ಓಪನ್ ಅಪ್ ಆಗ್ಬೇಕು. ಇವರಂತ ಅಯೋಗ್ಯ ಮಕ್ಕಳಿಗೆ ಅಂಜಿ ನಾನು ನಡೆಯವಲ್ಲ. ನಾವು ಬಸವಣ್ಣ ಪರವಾಗಿದ್ದೀವಿ, ಬಸವಣ್ಣವ್ರ ವಿಚಾರನಾಗ ಇದ್ದೀವಿ. ಏನು ಬಸವಣ್ಣವ್ರು ಹೇಳ್ಯಾರ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ಲಕತ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನ ಆದರ್ಶ ಪುರುಷ ತಿಳ್ಕೊಂಡೇನಿ.
ಇದಿಷ್ಟು ಏನು ಬಸನಗೌಡ ಯತ್ನಾಳ್ ಪಾಟೀಲ್ ಅವರ ಮಾತು. ಕ್ಯಾಮರಾಮನ್ ಬಾಬು ಜೊತೆ ರವಿ ಮುಖಿ, TV9 Bagalkot.